ಸರಿ ಆಯಿತು, ನೀನು ಕೇಳಿದಷ್ಟು ಕೊಡ್ತೀನಿ, ನೀನು ನನ್ನ ಜೊತೆ ಬರ್ತೀಯಾ ಅಂತ ಅಂದ. ಸೊ ನಾನು ಇದ್ಕೊಂಡು ಎಲ್ಲಿಗೆ ಅಂತ ಅಂದ. ಇಲ್ಲ ನಮ್ಮದೇ ರೂಮ್ ಇದೆ ಅಂತ ಅಂದ. ಯಾಕಾದರೂ ಒಪ್ಕೊಂಡು ಬಂದ್ಬಿಟ್ನಪ್ಪ ಇವನ ಹತ್ರಕ್ಕೆ ನಾನು, ಇವ್ನು ಇಷ್ಟೊಂದು ಸುತ್ತಿಸ್ಕೊಂಡು ಕರ್ಕೊಂಡು ಹೋಗ್ತಾನಲ್ಲ, ಯಾವ ಜಾಗಕ್ಕೆ ಕರ್ಕೊಂಡು ಹೋಗ್ತಾನೋ ಏನು. ಒಂದು ಒಂದು ಕಡೆ ಒಳಗಡೆ ಭಯ ಶುರುವಾಗ್ತದೆ, ಒಂದು ಕಡೆ ಏನು ಮಾಡಲಿ, ಇಲ್ಲೇ ಇರು, ಫ್ರೆಶ್ ಅಪ್ ಆಗ್ತಾರೋ, ನಾನು ಹೋಗಿ ಕಾಂಡಮು ಮತ್ತು ಏನಾದರೂ ತೊಗೊಂಡು ಫ್ರೆಂಡ್ಸ್ಗೆ ಒಂದಿಬ್ಬರು ಕಾಲ್ ಮಾಡಿ ಹೇಳ್ಬಿಟ್ಟು ನಿಂಗೆ ಕರ್ಕೊಂಡು ಬಂದಿದ್ದೀನಿ ಕಣೋ ಮೆಜೆಸ್ಟಿಕ್ಕಿಂದ, ಒಂದಿಷ್ಟು ರೈಟಿಗೆ ಮಾತಾಡಿಕೊಂಡು ಸೊ ಬನ್ನಿರಿ ಅಂಥೇಳಿ. ನೈಟ್ ಹತ್ತು ಗಂಟೆಗೆ ಬಂದ ಇವನು. ಇವ್ರು ಅಷ್ಟರೊಳಗೆ ಎರಡೆರಡು ಸತಿ ಮೂರು ಮೂರು ಸತಿ ಇವ್ರು ಕೆಲಸ ಮುಗಿಸ್ಕೊಂಡ್ರು. ನನಗೂ ಸಾಕಾಗ್ಬಿಟ್ಟಿತ್ತು, ಊಟ ಬೇರೆ ಇಲ್ಲ, ಕಾಸು ಕೊಡಿ ಅಂತಂದೆ. ಅವನು ನನ್ನ ಹತ್ರ ಇರೋದಿಷ್ಟೇ, ನೀನು ಅವ್ರ ಹತ್ರ ಕೇಳು ಅಂತಂದು. ಅವ್ರು ನೋಡಿದ್ರೆ ನನ್ನ ಹತ್ರ ಕಾಸೇ ಇಲ್ಲ ಅಂತ ಅಂದ್ಬಿಟ್ರು. ಕಾಸಿಲ್ಲದೆ ಯೂಸ್ ಮಾಡೋ ಗಂಟ ಯೂಸ್ ಮಾಡಿದ್ರು, ಏನು ನನಗೆ ಕೊಡ್ದೇನೆ ನನ್ನ ತಗೊಂಡೋಗಿ ಬಿಟ್ಟರು. ಇಲ್ಲಿಂದ ನೀನು ಹೋಗು, ನಿನಗೆ ಬಸ್ಸು ಆಟೋ ಸಿಗುತ್ತೆ ಅಂದ್ಬಿಟ್ಟು ಪೊಲೀಸವ್ರ ಕಾಟ. ಸೊ ಹಿಂಗೆ ಮುಗಿಸ್ಕೊಂಡು ಬರ್ತಾ ಇದ್ದಾಗ ಸಡನ್ನಾಗಿ ಹಿಡಿದ್ಬಿಟ್ರು. ಸೊ ನಾನು ಸರ್ ಏನು ಸರ್ ಈಗ ಮೆಜೆಸ್ಟಿಕ್ಕಲ್ಲಿ ಸರ್ ಏನು ಸರ್ ನನ್ನ ಪಾಡು ನನ್ನ ಕೆಲಸ ಮುಗಿಸ್ಕೊಂಡು ಹೋಗ್ತೇನೆ, ಏನು ನಿನ್ನ ನಾಟಕ ನಿಂದೆಲ್ಲ ಗೊತ್ತು ಬಾ ನನಗೆ ಅಂತೇಳ್ಬಿಟ್ಟು ಕರ್ಕೊಂಡೋಗಿ ಅವ್ರು ಒಂದು ದಿವಸ.
ಎಲ್ಲಿ ಮೆಜೆಸ್ಟಿಕ್ಕಲ್ಲಿ? ಅಂದರೆ ಯಾರೋ ಒಬ್ಬ ವ್ಯಕ್ತಿ ಈಗ ನಿಮಗೊಂದು ಕಸ್ಟಮರ್ ಆಗಿ ಬಂದು ನಿಮ್ಮನ್ನೆಲ್ಲೋ ಕರ್ಕೊಂಡು ಹೋಗಿ ಅಲ್ಲಿ ನಿಮಗೆ ಬೇರೆ ಥರನೇ ನೀವು ಯಾಕೆ ಹಿಂಗೆ ಮಾಡ್ತೀರಾ ಬದಲಾಗಿ ಆ ಥರ ಎಲ್ಲ ಹೇಳಿದ್ದುಂಟು ಹಂಗೇನಾದರೂ?
ಹೌದು, ಆ ಥರ ಸುಮಾರು ಜನ ಹೇಳಿದ್ದಾರೆ, ಯಾಕೆ ನೀವು ಈ ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡ್ಕೊಂಡು ಲೈಫ್ ಲೀಡ್ ಮಾಡಬಾರ್ದು, ನೋಡೋಕೆ ಚೆನ್ನಾಗಿದ್ದೀರಾ, ಕೈ ಕಾಲೆಲ್ಲ ಚೆನ್ನಾಗಿದೆ, ಎಲ್ಲೇ ಆಗಲಿ ನಿಮ್ಗೊಂದು ಕೆಲಸ ಕೊಡ್ತಾರೆ ಅಂತ. ಬಟ್ ಹೇಳೋರೆಲ್ಲ ಕೆಲಸ ಕೊಟ್ಟು ಮಾಡಂಗಿದ್ದಿದ್ರೆ ಇವತ್ತು ಯಾಕೆ ನಮ್ಮ ಸಮುದಾಯದವ್ರು ಇವತ್ತಿಗೂ ಕೂಡ ವರ್ಕು ಬೆಗ್ಗಿಂಗ್ ಮಾಡ್ತಾ ಲೈಫ್ ಲೀಡ್ ಮಾಡಬೇಕಾಗಿತ್ತು? ಅದನ್ನೇ ಅದನ್ನೆಲ್ಲ ಬಿಟ್ಟು ಮಾಡ್ಬೋದಿತ್ತಲ್ವಾ? ಸೊ ಹೇಳೋದೇನೋ ಸುಲಭ, ಬಟ್ ಆ ಥರ ಒಂದು ಫ್ರೆಂಡಾಗಿ ಒಂದು ಅರ್ಥ ಮಾಡಿಕೊಂಡು ಸಜೆಷನ್ ಕೊಡ್ಬೋದು, ಇನ್ನೊಂದು ಕೊಡ್ಬೋದು, ಬಟ್ ಕೆಲಸ ಕೊಡ್ಸೋದಾಗಲಿ ಪ್ರತಿಯೊಂದು ಮಾಡೋಕ್ಕಾಗತ್ತಾ? ಆ ಥರ ಮಾಡೋಂಗಿದ್ದಿದ್ರೆ ಇವತ್ತು ಎಷ್ಟೋ ಜನ ಎಲ್ಲೆಲ್ಲೋ ಇರ್ತಿದ್ರು.
ಇದು ಎಸ್ ಟಿ ಡಿಸ್ ಬರುತ್ತಲ್ಲ, ಸೊ ಆ ಟೈಮಲ್ಲಿ ನೀವು ಅವ್ರಿಗೆ
ಹೌದು, ಎಸ್ ಟಿ ಎಸ್ಸು ಮತ್ತು ಇದೆಲ್ಲ ಗುಪ್ತ ಅದು ಬರುತ್ತೆ. ಆವಾಗ ನಾವು ಅವ್ರಿಗೆ ಹೇಳ್ತೀವಿ, ಈ ಥರ ನಾವು ಕಾಂಡಮ್ ಯೂಸ್ ಮಾಡಿ ನಾವು ಏನೇ ಒಂದು ಮಾಡಬೇಕಾದ್ರೂ ಕಾಂಡಮ್ is very important. ನಾವು ಇವಾಗ ಎರಡು ನಿಮಿಷ ಸುಖಕ್ಕೋಸ್ಕರ ನಾವು ಕಾಂಡಮ್ ಇಲ್ ಮಾಡಿಬಿಡ್ಬೋದು, ಬಟ್ ಅದರಿಂದ ಸಫರ್ ಆಗೋದು, ಅದರಿಂದ ತುಂಬ ತೊಂದರೆ ಆಗೋದು ನಮಗೇನೆ. ಸೊ ಹಾಗಾಗಿ ಏನೇ ಒಂದು ಮಾಡಬೇಕಾದ್ರೂ ಕೂಡ ನಾವು ಕಾಂಡಮ್ ಯೂಸ್ ಮಾಡೇ ಮಾಡೋದು, ಇಲ್ಲಾಂದರೆ ದಯವಿಟ್ಟು ಬೇಡ ಅಂತ ನಾನು ಅವ್ರಿಗೆ ಹೇಳ್ತಾ ಇದ್ದೆ. ಹಂಗೂ ಕೆಲವ್ರು ಇಲ್ಲ, ನೀನು ಎಷ್ಟು ಕೇಳ್ತೀಯ ಅಷ್ಟು ಕೊಡ್ತೀನಿ, ಜಾಸ್ತಿ ಕೊಡ್ತೀನಿ, ಕಾಂಡಮ್ ಮಾಡಿದ್ರೆ ನಮಗೆ ಸ್ಯಾಕ್ಟಿಫೇಷನ್ ಸಿಗಲ್ಲ, ಕಾಂಡಮ್ ಇಲ್ದೇ ಮಾಡಬೇಕು ನಾವು, ಓರಲ್ ಅಂದರೆ ಬಾಯಿಗೆ ತೊಗೋಬೇಕು ನೀವು, ಹಾಗೆ ಹೀಗೆ ಏನೇನೋ ಹೇಳೋರು. ನಮ್ಗೆ ಅದಕ್ಕೆಲ್ಲ ಇಷ್ಟನೇ ಆಗ್ತಾಯಿಲ್ಲ, ಒಪ್ಕೋತಾನೂ ಇರಲಿಲ್ಲ. ಸರ್ ದುಡ್ಡು ನೀವಲ್ಲ, ನಾವು ಇನ್ನೊಬ್ಬರ ಹತ್ರ ಹೋದ್ರೂ ನಮ್ಗೆ ದುಡ್ಡು ಸಿಗುತ್ತೆ, ಬಟ್ ಅದು ಬಿಟ್ಬಿಟ್ಟು ನೀವು ಹೇಳ್ದಾಗೆಲ್ಲ ನಾವು ಮಾಡೋಕ್ಕಾಗಲ್ಲ ಸರ್, ನಾವು ಕಾಂಡಮ್ ಹಾಕೊಂಡು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ನಾವು ಕಾಂಡಮ್ ಹಾಕೊಂಡೇ ಮಾಡೋದು, ನಿಮ್ಗೆ ಇಷ್ಟ ಇದ್ದರೆ ಮಾಡಿ, ಇಲ್ಲಾಂದರೆ ಹೋಗಿ ಅಂತ ನಾವು ಡೈರೆಕ್ಟಾಗಿ ಹೇಳ್ಬಿಡ್ತಿದ್ವಿ.
ದೈಹಿಕವಾಗಿ ಹಲ್ಲೆ ನಡೆಸೋರಾ ಏನಾದರೂ?
ಹೌದು, ಕೆಲವೊಂದು ಟೈಮಲ್ಲಿ ಬಲವಂತವಾಗಿ ನಮ್ಗೆ ಇಷ್ಟ ಇಲ್ದಿರೋದನ್ನ ಮಾಡೋದು ಮಾಡು ಅಂತ ಹೇಳೋದಾಗಿರ್ಬೋದು, ಮಾಡ್ತೇ ಇಲ್ಲ ನೋಡಿ ಏನು ಮಾಡ್ತೀಯ ಹಂಗೆ ಹಿಂಗೆ ಅಂತ ಎದುರಿಸೋದು, ಈ ಥರ ಬ್ಲಾಕ್ ಮೇಲ್ ಮಾಡೋದೆಲ್ಲ ತುಂಬಾ ಮಾಡಿದ್ದಾರೆ ಆ ಟೈಮಲ್ಲಿ. ಸೊ ಅವಾಗ ನಾವು ಹೊರಗಡೆ ಹೋಗಿ ನಾವು ಮಾಡ್ತಿರೋದೇ ಈ ಕೆಲಸ, ಇದಕ್ಕೆ ಹೋಗಿ ಯಾರು ಸಪೋರ್ಟ್ ಮಾಡ್ತಾರೆ, ಯಾರು ಅರ್ಥ ಮಾಡ್ಕೊಳ್ತಾರೆ ನಾವು ಮಾಡ್ತಾ ಇರೋಂಥ ಕೆಲಸ, ಏನೋ ದೊಡ್ಡ ಗನಂದಾರಿ ಕೆಲಸ ಮಾಡಿರೋ ಅನ್ನೋ ಥರ ನಾವು ಹೋಗಲ್ಲ, ಅವ್ರ ಹತ್ರ ಹೇಳ್ಕೊಳಕ್ಕಾಗುತ್ತಾ? ಇಲ್ಲ. ಸೊ ಅನಿವಾರ್ಯ ಕಾರಣ ಪರಿಸ್ಥಿತಿಗಳು ನಮ್ಮನ್ನ ಆ ಥರ ಮಾಡಿಬಿಡುತ್ತೆ. ಸೊ ನಾವೇನು ಮಾಡಬೇಕು, ಅವಾಗ ಅವ್ರು ಏನು ಹೇಳಿದ್ರು ಕೇಳಲೇಬೇಕು, ಯಾಕೆಂದರೆ ನಮ್ಗೆ ದುಡ್ಡು ಬೇಕು, ನಮ್ಗೆ ಕಷ್ಟ ಇರುತ್ತೆ, ನಾವು ಲೈಫ್ ಲೀಡ್ ಮಾಡಬೇಕು, ಹೊಟ್ಟೆಗಾಗಲಿ ಪ್ರತಿಯೊಂದು ನಾವು ತಗೋಬೇಕು ಅಂತಂದರೆ ನಮ್ಗೆ ಇದೆಲ್ಲ ಮಾಡಲೇಬೇಕು ಅಂತೇಳಿ ಸೊ ನಾವು ಅನಿವಾರ್ಯ ಕಾರಣದಿಂದ ಒಪ್ಕೊಂಡು ಆ ಪರಿಸ್ಥಿತಿಗೆ ಕಟ್ಟು ಬಿದ್ದು ನಾವು ಮಾಡಿಬಿಡ್ತಾ ಇದ್ವಿ.
ನನಗೆ ಬಹಳಷ್ಟು ವರ್ಷಗಳ ಮುಂಚೆ, ಆಲ್ಮೋಸ್ಟ್ ಒಂದು ಹತ್ತೊಂದೊಂದು ವರ್ಷದ ಮುಂಚೆ, ಒಂದು ಹೆಣ್ಮಗಳು ನಾನು ರೇಡಿಯೋಲಿ ಮಾಡೋ ನನ್ನ ಕಾರ್ಯಕ್ರಮಕ್ಕೆ ಒಂದ್ಸರಿ ಫೋನ್ ಮಾಡಿದ್ದು ರಾತ್ರಿ ಒಂದು ಹನ್ನೊಂದುವರೆಲಿ. ಆ ಹೆಣ್ಮಗಳ ಪಾಪ ಒಂದು ವಾರದ ಮುಂಚೆನೋ ಸ್ವಲ್ಪ ದಿನದ ಮುಂಚೆನೋ ನಡೆದಂಥ ಒಂದು ಘಟನೆ. ಆ ಹೆಣ್ಮಗಳು ವೇಶ್ಯಾವಾಟಿಕೆನೇ ಆ ವೃತ್ತಿನೇ ಮಾಡ್ತಾ ಇದ್ದಂತೆ. ಫೋನ್ ಮಾಡಿ ಹೇಳಿದ್ರು, ಅಣ್ಣ ಹಿಂಗೆ ಕಳೆದ ವಾರ ನಾನು ಯಾರೋ ಒಬ್ಬ ಕರ್ಕೊಂಡು ಹೋಗಿ ಒಂದು ಕಾರಲ್ಲಿ ಅಲ್ಲಿ ಒಂದು ನಾಲ್ಕೈದು ಜನ ಅಟ್ಯಾಕ್ ಮಾಡಿದರು ನನ್ನ ಮೇಲೆ. ನಾನು ಪಾಪ ಅವ್ರು ಅವ್ರು ಹೇಳಿದ್ದು ಅವ್ರ ಮಗುದು ಫೀಸ್ ಕಟ್ಟಬೇಕಿತ್ತಂತೆ, ಅದೇ ಕೆಲಸಕ್ಕಂತ ಅವ್ರು ಹೋಗಿದ್ದು. ಅಲ್ಲಿಗೆ ಹೋದರೆ ಅಷ್ಟೊತ್ತು ನನ್ನ ಒಂದು ಪ್ರಾಣಿಗಳು ಹೆಂಗೆ ಅಟ್ಯಾಕ್ ಮಾಡುತ್ತೆ ಆ ಥರ ಮಾಡಿದ್ರು.
ಹೌದು
ಆಮೇಲೆ ರಾತ್ರಿ ರಾತ್ರಿ ನನ್ನ ಒಂದು ಬಸ್ ಸ್ಟಾಪಲ್ಲಿ ತಂದ್ಬಿಟ್ಟು ಬಿಸಾಕ್ಬಿಟ್ಟು ಹೋಗ್ಬಿಟ್ರು. ನನ್ನ ನನಗೆ ಬರೋಕ್ಕೆ ಬಸ್ ಚಿಕ್ಕ ಚಾ ಬಸ್ ಚಾರ್ಜಿಗೆ ಕೂಡ ದುಡ್ಡಿರಲಿಲ್ಲ. ನನಗೇನು ಪ್ರಾಮಿಸ್ ಮಾಡಿದ್ರಲ್ಲ ಅಮೌಂಟು, ಆ ದುಡ್ಡು ಕೂಡ ಕೊಡಲಿಲ್ಲ ಅಣ್ಣ. ನಾನು ಯಾರ ಹತ್ರ ಹೇಳಲಿ, ಪೊಲೀಸ್ ಕಂಪ್ಲೇಂಟ್ ಕೊಡೋಂಗಿಲ್ಲ, ನನ್ನ ಹೊಟ್ಟೆ ತುಂಬಬೇಕು, ಮಗು ಫೀಸ್ ಕಟ್ಟಬೇಕು, ಹೀಗೆಲ್ಲ ಅವ್ರು ಮಾತಾಡಿದ್ರು. ಈಗ ನಿಮಗೆ ಆ ಥರ ದುಡ್ಡು ವಿಚಾರದಲ್ಲಿ ಹಂಗೂ ದುಡ್ಡು ಕಾಸು ಕೂಡ ಮೋಸ ಮಾಡಿದ್ದುಂಟಾ?
ಹೌದು, ತುಂಬ ಸತಿ ಆ ಥರ ಆಗಿದೆ ದುಡ್ಡು ವಿಚಾರ. ಸೊ ಇವಾಗ ನಾವು ಹಮಾಮ್ ಬಿಟ್ಟು ಇವಾಗ ನಾವು ಕ್ಯಾಸ್ಟ್ರೇಷನ್ ಎಲ್ಲ ಮಾಡಿಸ್ಕೊಂಡಾದ್ಮೇಲೆ ಹಮಾಮಲ್ಲೇ ಇರೋದಕ್ಕೂ ನಾವು ಸೆಕ್ಸ್ ವರ್ಕ್ ಮಾಡೋದಕ್ಕಾಗಲ್ಲ. ಏಕೆಂದರೆ ಅಲ್ಲಿಗೆ ಬರೋವಂಥ ಕಸ್ಟಮರ್ಸ್ಗಳು ನಿಮಗೆ ಗೊತ್ತಿರೋಂಗೆ ಕಡಿಮೆ. ಸೊ ಇವಾಗ ಹೊರಗಡೆ ಹೋದಾಗ ಅಟ್ಲೀಸ್ಟ್ ನಮಗೆ ಸ್ವಲ್ಪ ಜಾಸ್ತಿ ಕಾಸು ಸಿಗುತ್ತಲ್ಲ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ, ಮೆಜೆಸ್ಟಿಕ್ಕಿಗೆ ಹೋಗೋಕ್ಕೆ ಶುರು ಮಾಡಿದ್ವಿ. ಅಲ್ಲಿಂದ ಮೆಜೆಸ್ಟಿಕ್ಕು.
ಮೆಜೆಸ್ಟಿಕ್.
ಸೊ ಮೆಜೆಸ್ಟಿಕ್ ಆವಾಗ ತುಂಬ ದೊಡ್ಡ ಸಮುದ್ರ ಅಂತಲೇ ಹೇಳ್ಬೋದು ಅದನ್ನು ನಾವು. ಸುಮಾರು ಬರೋರು ಹೋಗೋರು ಎಲ್ಲ. ಸೊ ಆವಾಗ ಒಂದು ದಿವಸ ನಾವು ಈ ಥರ ಇದು ಸೆಕ್ಸ್ ವರ್ಕಿಗೆ ಅಂತ ನಿಂತ್ಕೊಂಡಾಗ ಒಬ್ಬ ಕಸ್ಟಮರ್ ಬಂದರು, ಕೇಳಿದ್ರು ಏನು ಎಷ್ಟು ಅಂತ. ಸೊ ನಾವು ಹೇಳಿದ್ವಿ, ಅವ್ರಿಗೇನೋ ಕಂಫರ್ಟಬಲ್ ಆಗಲಿಲ್ಲ. ಹೋದ ಒಂದು ನಾಲ್ಕೈದು ಜನನ ವಿಚಾರಿಸ್ದ. ಸೊ ವಿಚಾರಿಸಿದಾಗ ಅವ್ರಿಗೂ ಯಾಕೋ ಕಂಫರ್ಟಬಲ್ ಸೆಟ್ ಆಗಲಿಲ್ಲ ಅನಿಸುತ್ತೆ. ಸೊ ಆಮೇಲೆ ಲಾಸ್ಟಿಗೆ ನನ್ನ ಹತ್ರಕ್ಕೆ ಬಂದ, ಸರಿ ಆಯಿತು ನೀನು ಕೇಳಿದಷ್ಟು ಕೊಡ್ತೀನಿ, ನೀನು ನನ್ನ ಜೊತೆ ಬರ್ತೀಯಾ ಅಂತ ಅಂದ. ಸೊ ನಾನು ಇದ್ಕೊಂಡು ಎಲ್ಲಿಗೆ ಅಂತ ಅಂದ. ಇಲ್ಲ ನಮ್ಮದೇ ರೂಮ್ ಇದೆ ಅಂತ ಅಂದ. ನಾನು ಇದ್ಕೊಂಡಂದೆ, ಇಲ್ಲ ನಮ್ಮದೇ ಇಲ್ಲೇ ಮಿನರ್ವಾ ಸರ್ಕಲ್ ಹತ್ರ ರೂಮ್ ಇದೆ, ಸೊ ಅಲ್ಲಿಗೆ ಬಾ, ನಿಂದು ಏನಿದೆ ಕೆಲಸ ಮುಗಿಸ್ಕೊಂಡು ಬೇಕಾದ್ರೆ ಒಂದು ಹಾಫ್ ಆನ್ ಅವರ್ ಇಲ್ಲ ಒನ್ ಅವರ್ ನೀನು ಇದ್ಬಿಟ್ಟು ಹೋಗು, ಯಾವುದೇ ಸಮಸ್ಯೆ ಆಗಲಿ ಯಾವುದೇ ಪ್ರಾಬ್ಲಮ್ ಇರಲ್ಲ. ಸೊ ನಾನು ನೀನಿರೋ ನೀನು ಹೇಳೋ ಜಾಗಕ್ಕೆ ಬರಲ್ಲ, ಯಾಕೆಂದರೆ ನನಗೆ ಅಷ್ಟು ಕಂಫರ್ಟಬಲ್ ಅನಿಸಲ್ಲ ನಾನು ಅಂತ. ಇಲ್ಲ ಇಲ್ಲ ನೀನು ನನ್ನ ನಂಬಿ ಬರ್ಬೋದು, ಯಾವುದೇ ರೀತಿಯಾದಂಥ ತೊಂದರೆ ಆಗಲಿ ಇದಾಗಲಿ ಏನೂ ಆಗಲ್ಲ, ನಾನು ನಿನಗೆ ಅದನ್ನು ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಏನು ಮಾಡ್ದೆ. ಸೊ ಅವನು ಆವಾಗ ನನಗೂ ಸ್ವಲ್ಪ ದುಡ್ಡಿನ ಅವಶ್ಯಕತೆ ಇತ್ತು, ನೀಡ್ಸ್ ಇತ್ತು, ಬೇಕಾಗಿತ್ತು, ಏಕೆಂದರೆ ನಾನು ಯಾರಿಗೂ ಕೊಡಬೇಕಾಗಿತ್ತು. ಸೊ ಆ ಸಂದರ್ಭದಲ್ಲಿ ಅವನು ಹೇಳಿದ್ಮೇಲೆ ಹೋಗೋಣ ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಅವನ ಜೊತೆ ಹೋದೆ. ಅವನು ಗಾಡೀಲಿ ಕರ್ಕೊಂಡೋದ, ಹೋಗ್ದ ಹೋದ ಹೋದ ತುಂಬ ಅವನು ಎಲ್ಲಿ ರೂಮ್ ಮಾಡ್ಕೊಂಡಿದ್ನೋ ಆ ಏರಿಯಾಗೆ ಸುತ್ತಿ ಬಳಸಿ ಸುತ್ತಿ ಸುತ್ತಿ ಕರ್ಕೊಂಡೋದ. ನನಗೂ ಆ ರೋಡ್ಗಳು ಅಷ್ಟು ಗೊತ್ತಿಲ್ಲ, ಹೊಸ ಏರಿಯಾ ಬೇರೆ. ಸೊ ನಾನು ಯಾಕಾದರೂ ಒಪ್ಕೊಂಡು ಬಂದ್ಬಿಟ್ನಪ್ಪ ಇವನ ಹತ್ರಕ್ಕೆ, ನಾನು ಇವ್ನು ಇಷ್ಟೊಂದು ಸುತ್ತಿಸ್ಕೊಂಡು ಕರ್ಕೊಂಡು ಹೋಗ್ತಾನಲ್ಲ, ಯಾವ ಜಾಗಕ್ಕೆ ಕರ್ಕೊಂಡು ಹೋಗ್ತಾನೋ ಏನು. ಒಂದು ಒಂದು ಕಡೆ ಒಳಗಡೆ ಭಯ ಶುರುವಾಗ್ತದೆ, ಒಂದು ಕಡೆ ಏನು ಮಾಡಲಿ, ಇಳಿದ್ಬಿಟ್ಟು ಹೊಂಟೋಗ್ಬಿಡ್ಲಾ ಅರ್ಧದಲ್ಲೇ, ಇನ್ನು ಅರ್ಧದಲ್ಲಿ ಬಿಟ್ಬಿಟ್ಟ ಅಂತಂದರೆ ನಾನು ಹೆಂಗೆ ಹೋಗಲಿ, ನನಗೆ ಆಟೋ ಸಿಗುತ್ತಾ ಬಸ್ ಸಿಗುತ್ತಾ, ಎಲ್ಲಿ ಹೆಂಗೆ ಹೋಗಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ವಲ್ಲ ಅಂತ ನಾನೇನು ಮಾಡಿದೆ, ಸೀದಾ ಅವನ ಜೊತೆ ಹೋದೆ. ಸರಿ ನೋಡೋಣ, ಧೈರ್ಯ ಮೇಲೆ ಭಾರ ಹಾಕ್ಕೊಂಡು ಹೋಗೋಣ ಏನಾಗುತ್ತೆ ಅಂತ ಹೋದ ಹೋದ ಆ ಕಡೆ ಸರ್ಜಾಪುರ ರೋಡ್ ಸೈಡ್ ಯಾವುದೋ ಒಂದು ಏರಿಯಾ, ಸೊ ಆ ಕಡೆ ಕರ್ಕೊಂಡೋದ, ನಮ್ಮ ಮನೆ ಇಲ್ಲೇ ಇರೋದು. ನಾನಂದೆ, ಏನು ಇಷ್ಟು ದೂರ ಕರ್ಕೊಂಡು ಬಂದಿದ್ಯಾ, ನೀನು ಏನು ಹೇಳಿದ್ದು ನನ್ನ ಹತ್ರ ಇಲ್ಲೇ ಹತ್ತಿರದಲ್ಲಿ ಅಂತ ಅಂದಮೇಲೆ ಅಲ್ಲೇ ಅಂತ ಹೇಳ್ಬಿಟ್ಟು ನೀನು ಇಷ್ಟು ದೂರ ಕರ್ಕೊಂಡು ಬಂದಿದ್ಯಲ್ಲ ಅಂತ. ಇಲ್ಲ, ಆ ಕಡೆ ಎಲ್ಲ ಸ್ವಲ್ಪ ಪ್ರಾಬ್ಲಮ್ಮು, ಗೊತ್ತಿರೋರು ಪರಿಚಯಸ್ಥರು ಯಾರು ಇರ್ತಾರೆ, ಸುಮ್ಮನೆ ಯಾಕೆ ಸಮಸ್ಯೆ, ಸೊ ಅದಕ್ಕೆ ನಾನೇನು ಮಾಡಿದೆ, ಈ ಕಡೆ ಕರ್ಕೊಂಡು ಬಂದೆ ಅಂತ. ಸರಿ ಹೋಗಲಿ ಬಿಡು ಅಂತ ಹೋದೆ ಅವನ ಜೊತೆ. ಒಂದು ಮ ಸೆಕೆಂಡ್ ಫ್ಲೋರ್ ಏನೋ ರೂಮು, ಆ ಮನೆ ಆ ಏರಿಯಾ ನೋಡ್ತಿದ್ರೆ ಏನೋ ಒಂಥರ ಯಾವುದೋ ಗೊತ್ತಿಲ್ಲದಿರೋ ಪರಿಚಯ, ನಿರ್ಜನ ಪ್ರದೇಶ ಅಂತ ಹೇಳ್ತೀವಲ್ಲ, ಆ ಥರದಕ್ಕೆ ಏನಾದ್ರು ಬಂದ್ಬಿಟ್ಟು ನಾ ಕರ್ಕೊಂಡು ಇವನು ಏನಪ್ಪ ಇದು ದೇವ್ರೆ ಅಂತ ಅಂದ್ಕೊಂಡು, ಸರಿ ಆಯಿತು ನೀನು ಇಲ್ಲೇ ಇರು, ಫ್ರೆಶ್ ಅಪ್ ಆಗ್ತಾಯಿರು, ನಾನು ಹೋಗಿ ಕಾಂಡಮು ಮತ್ತು ಏನಾದ್ರು ತೊಗೊಂಡು ಬರ್ತೀನಿ ತಿನ್ನೋಕ್ಕೆ ಅಂತೇಳಿ ಹೋದ. ಸೊ ಹೋದವನು ಇವನೇನು ಮಾಡ್ದ, ಅವ್ನ ಫ್ರೆಂಡ್ಸ್ಗೆ ಒಂದಿಬ್ಬರು ಕಾಲ್ ಮಾಡಿ ಹೇಳ್ಬಿಟ್ಟು ನಿಂಗೆ ಕರ್ಕೊಂಡು ಬಂದಿದ್ದೀನಿ ಕಣೋ ಮೆಜೆಸ್ಟಿಕ್ಕಿಂದ, ಒಂದಿಷ್ಟು ರೈಟಿಗೆ ಮಾತಾಡಿಕೊಂಡು ಸೊ ಬನ್ನಿರಿ ಅಂಥೇಳಿ ಇವ್ನು ಕರೆದ. ಸೊ ಇವ್ನು ಏನು ಮಾಡ್ದ, ಬಂದು ಎಲ್ಲ ತೊಗೊಂಡು ಹಿಂಗೆ ನಮ್ಮ ಫ್ರೆಂಡ್ಸ್ಗೂ ಹೇಳಿದ್ದೀನಿ, ಸೊ ನಿನಗೂ ಅವಶ್ಯಕತೆ ಇದೆ ಅಂತ ಅಂದಲ್ವ, ಸೊ ಅವರು ಕಾಸು ಕೊಡ್ತಾರಂತೆ, ಬರ್ ಬರ್ಬೋದಾ ಅಂತ ಅಂದ. ಸೊ ನಾನೇನು ಮಾಡಿದೆ, ಇನ್ನು ಬಂದಾಗ ಬಂದುಬಿಟ್ಟಿದ್ದೀನಿ, ಇನ್ನು ನನಗೂ ಅವಶ್ಯಕತೆ ಇದೆಯಲ್ಲ ಅಂದ್ಬಿಟ್ಟು ಸರಿ ಆಯಿತು, ಜಾಸ್ತಿ ಟೈಮ್ ಇರೋಕ್ಕಾಗಲ್ಲ, ನಾನು ಮುಗಿಸಿದ ತಕ್ಷಣ ನನ್ನ ಪಾಡು ನಾನು ಹೋಗ್ಬಿಡ್ತೀನಿ ಅಂತೇಳಿ ಇದು ಮಾಡಿದೆ. ಸರಿ ಆಯಿತು ಅಂತ ಅವನು ಕರೆಸ್ದ. ಕರ್ಸಿದ್ಮೇಲೆ ಸೊ ಎಲ್ಲ ಊಟ ಮಾಡ್ಕೊಂಡ್ವಿ. ಸರಿ ನಾನೇನು ಮಾಡಿದೆ, ನಿಮ್ಮ ಫ್ರೆಂಡ್ಸ್ನ ಈಚೆ ಕಳಿಸು, ನಾವು ಇದು ಮುಗಿಸ್ಕೊಂಡಾದ್ಮೇಲೆ ನಾವು ಅವ್ರನ್ನ ಕರೆಯೋಣ, ಎಲ್ಲ ಒಟ್ಟಿಗೆ ಇದ್ದರೆ ಅದು ನನಗೆ ಕಂಫರ್ಟಬಲ್ ಅನಿಸಲ್ಲ, ನನಗೆ ಇದಾಗುತ್ತೆ ಅಂತ ಹೇಳಿದ್ಮೇಲೆ ಸೊ ಅವ್ರ ರೂಮಲ್ಲಿ ಈಚೆ ನಿಂತ್ಕೊಂಡು ಸೊ ನಾನು ಇವಂದು ಕೆಲಸ ಮುಗಿಸ್ಕೊಂಡು ಇದು ಮಾಡಿದೆ. ಸೊ ಇವಂದು ಕೆಲಸ ಮುಗಿಸ್ಕೊಂಡು ಹೋದ್ಮೇಲೆ ಇವನೇನು ಮಾಡ್ಬಿಟ್ಟ, ಈಚೆ ಕಡೆ ಹೋಗ್ಬಿಟ್ಟು ಈಚೆ ಕಡೆ ಲಾಕ್ ಹಾಕೊಂಡು ಅವ್ನು ಹೊಂಟೋಗ್ಬಿಟ್ಟವನೆ. ಸೊ ಇಲ್ಲಿ ಇವರಿಬ್ಬರು ಒಳಗಡೆ ಸೇರಿಕೊಂಡ್ರು. ಸೊ ಅವ್ನು ಕರ್ಕೊಂಡು ಬಂದವನು ಅವ್ನು ಮುಗಿಸ್ದ ಫಸ್ಟ್ ಕೆಲಸ.
ಯಾರ್ಯಾರು ಅಂದರೆ ಅವರು ಅವ್ರು ಹೊಟ್ಟೋದ್ರು.
ಸೊ ಕೆಲಸ ಮುಗಿಸಾದ್ಮೇಲೆ ಅವ್ರ ಫ್ರೆಂಡ್ಸ್ ಇದ್ರಲ್ಲ, ಅವ್ರ ಫ್ರೆಂಡ್ಸ್ನ ಒಳಗಡೆ ಕಳಿಸ್ಬಿಟ್ಟು ಇವ್ನು ಏನು ಮಾಡ್ದೆ, ಈಚೆಯಿಂದ ಬಾಗ್ಲಾಕೊಂಡು ಹೊಂಟೋಗ್ಬಿಟ್ಟ.
ಓಕೆ.
ಸೊ ನಾನು ಏನು ಮಾಡಲಿ, ಇವರು ಈ ಥರ ಇವ್ರದ್ದೆಲ್ಲ ಇವ್ರ ಕೆಲಸ ಎಲ್ಲ ಮುಗಿಸ್ಕೊಂಡೆ. ನಾನೇನು ಮಾಡಿದೆ, ಸರಿ ಆಯಿತು ಬರ್ತಾನೇನೋ ಬರ್ತಾನೇನೋ ಅಂತ ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ಸಾಯಂಕಾಲ ಆಗೋಯ್ತು, ನೈಟ್ ಆಗೋಯ್ತು, ಬರಲೇ ಇಲ್ಲ. ನೈಟ್ ಹತ್ತು ಗಂಟೆಗೆ ಬಂದ ಇವನು. ಇವ್ರು ಅಷ್ಟರೊಳಗೆ ಎರಡೆರಡು ಸತಿ ಮೂರು ಮೂರು ಸತಿ ಇವ್ರ ಕೆಲಸ ಮುಗಿಸ್ಕೊಂಡ್ರು. ನನಗೂ ಸಾಕಾಗ್ಬಿಟ್ಟಿತ್ತು, ಊಟ ಬೇರೆ ಇಲ್ಲ, ಏನೂ ತಿಂದಿಲ್ಲ. ಒಂದು ಕಡೆ ಸುಸ್ತಾಗ್ತಾಯಿದೆ, ಒಂದು ಕಡೆ ಭಯ ಆಗ್ತಾಯಿದೆ, ಏನಪ್ಪ ಇದು ಎಲ್ಲಿಗೆ ಬಂದು ನಾನು ತಗ್ಲಾಕಬಿಟ್ನಪ್ಪ ದೇವರೇ ಅಂತ ಒಂದು ಕಡೆ ಇದು ಮಾಡ್ತಾಯಿದ್ದೀನಿ, ಅಳ್ತಾಯಿದ್ದೀನಿ, ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ನ ಎಲ್ಲವನ್ನೇ ಅವನ್ನ ಕರೀರಿ, ನನಗೆ ಟೈಮ್ ಆಗೋಯ್ತು, ನಾನು ಹೋಗಬೇಕು, ನಾನು ತುಂಬ ದೂರದಿಂದ ಬಂದಿದ್ದೀನಿ, ಅವನ್ನ ಕರ್ಕೊಂಡೋಗಿ ಬಿಡೋಕೆ ಹೇಳಿ ನನಗೆ ಅಂತ. ಆಯ್ತು ಹೆದ್ರುಕೋಬೇಡಮ್ಮ, ಬರ್ತಾನೆ ಬರ್ತಾನೆ ಅಂತೇಳಿ ಅವ್ನು ಬಂದ. ಬಂದಮೇಲೆ ಮತ್ತೆ ನೈಟು ಮತ್ತೆ ಎಲ್ಲ ಎಲ್ಲ ಮಾಡಿ ಇದು ಮಾಡಿದ್ರು. ಮತ್ತೆ ಬೆಳಗ್ಗೆ ನಾನು ಹೋಗಬೇಕು, ಸ ಟೈಮ್ ಆಯಿತು, ಬೆಳಗ್ಗೆ ಆಯಿತು. ಸೊ ಕರ್ಕೊಂಡೋಗಿ ಸರಿ ಆಯಿತು ಕಾಸು ಕೊಡಿ ಅಂತಂದೆ. ಅವನು ನನ್ನ ಹತ್ರ ಇರೋದಿಷ್ಟೇ, ನೀನು ಅವ್ರ ಹತ್ರ ಕೇಳು ಅಂತಂದ. ಅವ್ರು ನೋಡಿದ್ರೆ ನನ್ನ ಹತ್ರ ಕಾಸೇ ಇಲ್ಲ ಅಂತ ಅಂದ್ಬಿಟ್ರು. ಅಯ್ಯೋ ಇದೇನಿದು ಹಿಂಗೆ ಮಾಡಿಬಿಟ್ಟಲ್ಲ ಇವರು, ಕರ್ಕೊಂಡು ಬಂದು ನನಗೆ ಇಷ್ಟೆಲ್ಲ ಮಾಡಿ ಲಾಸ್ಟ್ ಕಾಸೇ ಇಲ್ಲ ಅಂತ ಅಂತವ್ರಲ್ಲ, ನಾನು ಏನು ಮಾಡಲಿ? ನಾನು ಅವ್ನಿಗೆ ಬೈದೀನಿ, ನೀನು ತಾನೇ ನಿನ್ನ ಮಾತಿಗೆ ನಾನು ಇದು ಮರ್ಯಾದೆ ಕೊಟ್ಟು ನಾನು ಇಲ್ಲಿವರೆಗೂ ಬಂದೆ, ಸೊ ಇವಾಗ ನಿನ್ನ ಫ್ರೆಂಡ್ಸ್ ಹತ್ರ ಈಸ್ಕೊಡೋದು ಜವಾಬ್ದಾರಿ ನಿಂದು ಅಂತ ಹೇಳಿ ಇದು ಮಾಡಿದೆ. ಅವರು ನನ್ನ ಹತ್ರ ಅಷ್ಟಿಲ್ಲ ಮಗ, ಇಷ್ಟಿದೆ ಅಷ್ಟಿದೆ ಅಂತ ಹೇಳ್ಬಿಟ್ಟು ಲಾಸ್ಟಿಗೆ ಎಷ್ಟೊಂದು ಸಾವಿರ ಸಾವಿರದ ಇನ್ನೂರು ರೂಪಾಯಿ ನನಗೆ ಅವತ್ತು ಸಿಕ್ಕಿದ್ದು. ಆ ಒಂದು ಸಾವಿರದ ಇನ್ನೂರು ರೂಪಾಯಿ ಆಸೆಗೋಸ್ಕರ ಬಂದು ನಾನು ಅವತ್ತು ಅಲ್ಲಿ ಸಿಕ್ಕಾಕೊಂಡು ಅಲ್ಲಿ ಏನು ಎರಡು ದಿವಸ ಏನೂ ಕಾಸಿಲ್ಲದೆ ಯೂಸ್ ಮಾಡೋ ಗಂಟ ಯೂಸ್ ಮಾಡಿದ್ರು, ಏನೂ ನನಗೆ ಕೊಡ್ದೇ ನನ್ನ ತಗೊಂಡೋಗಿ ಬಿಟ್ಟರು.
ಎರಡು ದಿನ ಇದ್ರೆ
ಇಲ್ಲಿಂದ ನೀನು ಹೋಗು, ನಿನಗೆ ಬಸ್ಸು ಆಟೋ ಸಿಗುತ್ತೆ ಅಂದ್ಬಿಟ್ಟು. ಅವ್ರು ಕೊಟ್ಟಿರೋ ಸಾವಿರದ ಇನ್ನೂರು ರೂಪಾಯಿಲೇ ನಾನು ಅಲ್ಲಿಂದ ಆಟೋದಲ್ಲಿ ಹೋಗಿ ಅಲ್ಲಿಂದ ಮನೆಗೆ ಹೋಗಿ ಸೇರ್ಕೊಳ್ಳೋಷ್ಟ್ರಾಗೆ ತುಂಬಾ ಎರಡು ಮೂರು ದಿವಸ ಆಗೋಯ್ತು ನನಗೆ.
ಏನು ಮಾಡಬೇಕು ಎತ್ತು ಮಾಡಬೇಕು ಅನ್ನೋದೇ ಗೊತ್ತಾ. ಈ ಕಡೆ ಕಾಸು ಕಾಸಿಗೆ ಬಂದೆ, ಈ ಕಡೆ ಕಾಸು ಇಲ್ಲ, ಆಟೋ ಇಟ್ಟು ತಂದು ಬಂದಿದ್ದು ಅಲ್ಲಿಗೆ ಹೊಂಟೋಯ್ತು, ನನಗೆ ಸಿಕ್ಕಿದ್ದು ಏನೂ ಇಲ್ಲ.
ನಿಮ್ಗೊಂದು ಐನೂರು ಆರುನೂರು ರೂಪಾಯಿ ಆಟೋಗೆನೇ ಇಟ್ಬಿಟ್ಟಿರ್ತೀರ.
ಸೊ ಅವ ಅವ್ರು ನೋಡಿದ್ರೆ ಹಂಗೆ ಮಾಡಿದ್ರು, ಆ ಥರ ಮೆಜೆಸ್ಟಿಕ್. ಆ ಒಂದು ದಿವಸ ಇನ್ನೊಂದು ಸತಿ ನಿಂತ್ಕೊಳ್ಳುವಾಗ ಈ ಪೊಲೀಸ್ ಅವ್ರ ಕಾಟ. ಸೊ ಹಿಂಗೆ ಮುಗಿಸ್ಕೊಂಡು ಬರ್ತಾ ಇದ್ದಾಗ ಸಡನ್ನಾಗಿ ಹಿಡಿದ್ಬಿಟ್ರು. ಸೊ ನಾನು ಸರ್ ಏನು ಸರ್ ಈಗ ಯಾಕೆ ಮೆಜೆಸ್ಟಿಕ್ಕಲ್ಲಿ ಸರ್ ಏನು ಸರ್ ನನ್ನ ಪಾಡು ನನ್ನ ಕೆಲಸ ಮುಗಿಸ್ಕೊಂಡು ಹೋಗ್ತೇನೆ, ಏನು ನಿನ್ನ ನಾಟಕ ನಿಂದೆಲ್ಲ ಗೊತ್ತು ಬಾ ನನಗೆ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಅವ್ರು ಒಂದು ದಿವಸ ಸ್ಟೇಷನಲ್ಲೆಲ್ಲ ಕೂಡ್ಸಿದ್ರು.
ಎಲ್ಲಿ ಮೆಜೆಸ್ಟಿಕ್ಕಲ್ಲಿ?
ನಾನು ಗೊತ್ತಿರೋರಿಗೆಲ್ಲ ಕೇಳ್ಕೊಂಡೆ, ಏನು ಮಾಡಿದೆ, ಯಾರೂ ಆ ಟೈಮಿಗೆ ಬರಲಿಲ್ಲ.
ಎಲ್ಲಿ ಯಾವ ಸ್ಟೇಷನಲ್ಲಿ?
ಪೊಲೀಸ್ ಸ್ಟೇಷನಲ್ಲಿ ಕೂರಿಸ್ಕೊಂಡು ಅಲ್ಲಿ ನೈಟಲ್ಲೆಲ್ಲ ಕೆಲಸ ಮಾಡಿಸಿ, ಬಾತ್ ಕಸ ಗುಡಿಸು, ಬಾತ್ರೂಮ್ ತೊಳಿ ಅಂತ ಅಲ್ಲೆಲ್ಲ ತೊಳಸಿ, ಅಲ್ಲೆಲ್ಲ ಹಿಂಸೆ ಕೊಟ್ಟು, ಏನೇ ನಿಮ್ಗಳಿಗೆಲ್ಲ ಬಂದಿರೋದು, ಯಾಕೆ ಹಿಂಗೆಲ್ಲ ಮಾಡ್ತೀರಂತ.
ನೀವು ಒಬ್ಬರೇ ಹೋಗಿದ್ರೆ ಇನ್ನೂ ಯಾರನ್ನ ಜೊತೆಗಿದ್ರ?
ನನ್ನ ಜೊತೆಲಿದ್ದವ್ರು ಓಡೋಗ್ಬಿಟ್ರು. ಸೊ ನಾನು ಸಿಕ್ಕಾಕೊಂಡ್ಬಿಟ್ಟೆ ಅವ್ರಿಗೆ ತಕ್ಷಣ. ಏಕೆಂದರೆ ಕೆಲವೊಂದು ಟೈಮಲ್ಲಿ ಸಿವಿಲಲ್ಲಿ ಬರ್ತಾರೆ ಅವರು, ಡ್ರೆಸ್ಸಲ್ಲಿ ಬರಲ್ಲ. ಸೊ ಆ ಥರ ಬಂದಾಗ ನನಗೆ ಗೊತ್ತಾಗಲಿಲ್ಲ ಅವ್ರು ಇವರೇ ಅಂತ. ಸೊ ನಾನೇನು ಮಾಡ್ಬಿಟ್ಟೆ, ಅವ್ರ ಕೈಲಿ ಈಸಿಯಾಗಿ ಸಿಕ್ಕಾಕೊಂಡ್ಬಿಟ್ಟೆ. ಅವ್ರು ತಗೊಂಡೋಗಿ ಸ್ಟೇಷನೆಲ್ಲ ಅಷ್ಟೆಲ್ಲ ಮಾಡಿ ಮಟ್ಟಿ ನೈಟೆಲ್ಲ ಇರಿಸ್ಕೊಂಡು ಆಮೇಲೆ ಬೆಳಗ್ಗೆ ಕಳಿಸ್ಕೊಟ್ರು. ಇನ್ನೊಂದು ಸತಿ ಈ ಥರ ಎಲ್ಲ ಮಾಡಿದೆ ನಿನಗೆ ಆ ಕೇಸು ಈ ಕೇಸು ಅಂತ ಫಿಟ್ ಮಾಡಿ ಒಳಗಡೆ ಹಾಕ್ತೀನಿ, ನೀನು ಇನ್ನೊಂದು ಸತಿ ಮೆಜೆಸ್ಟಿಕಲ್ಲಿ ಕಾಣಿಸ್ಕೋಬೇಡ ನೀನು ಹಾಗೆ ಹೀಗೆ ಅಂತೆಲ್ಲ ಬೈದು ಅಷ್ಟೆಲ್ಲ ಕೆಲಸ ಮಾಡಿಸಿ ಬೆಳಗ್ಗೆ ಎದ್ದು ಕಳಿಸಿದ್ರು ನನಗೆ. ಸೊ ನಾನೇನು ಮಾಡಿದೆ, ಏನಪ್ಪ ಇದು ನನ್ನ ಹಣೆ ಬಾರ, ನನ್ನ ಗ್ರಾಚಾರ ಈ ಥರ ಆಗೋಯ್ತಲ್ಲ ಅಂತ ಹೇಳ್ಬಿಟ್ಟು ಒಂದು ವಾರ ಒಂದು ತಿಂಗಳವರೆಗೂ ನಾನು ಮೆಜೆಸ್ಟಿಕ್ ಕಡೆಗೆ ಹೋಗೋಕ್ಕೆ ಹೋಗಲಿಲ್ಲ. ಸೊ ಈ ಥರ ಎಲ್ಲ ನನಗೆ ಆಗ್ಬಿಟ್ಟಿತ್ತಲ್ವ, ಸದ್ಯಕ್ಕೆ ನಾನು ಈ ಮೆಜೆಸ್ಟಿಕ್ ಕಡೆಗೆ ಹೋಗೋದು ಬೇಡ, ಸದ್ಯಕ್ಕೆ ಸುಮ್ಮನೆ ಇರೋಣ ಅಂತ ಹೇಳ್ಬಿಟ್ಟು ಮನೇಲೇ ಇದು ಮಾಡ್ಕೊಂಬಿಟ್ಟೆ. ನಾನು ಮನೇಲೇ ಇದ್ದು ಇದು ಮಾಡಿದೆ. ಒಂದು ಕಡೆ ರೌಡಿಗಳ ಕಾಟ ಬರೋದು, ಸಾಯಂಕಾಲ ಟೈಮ್ ಚಾಕು ಇದು ತೋರಿಸೋದು, ಮೊಬೈಲ್ ಕೊಡು.
ರೌಡಿಗಳು ಯಾರು ಅಲ್ಲಿ ಎಲ್ಲಿ ಬರೋರು?
ಈಗ ಆ ಸರೌಂಡಿಂಗಲ್ಲಿ ಲೋಕಲ್ ಏರಿಯಾದವ್ರು ಆಗಿರ್ಬೋದು, ಮೆಜೆಸ್ಟಿಕ್ಕಲ್ಲಿ ಆ ಕಡೆ ಈ ಕಡೆ ಸ್ಲಮ್ ಅವರು, ಹೊಡಿಯೋರು, ತಗೊಳ್ಳೋರೆಲ್ಲ ಬರೋರು, ಚಿಕ್ಕ ಚಿಕ್ಕ ಚಾಕು ಬ್ಲೇಡ್ ತೋರಿಸಿ ಕಾಸು ಕೊಡ್ತೀಯ ಮೊಬೈಲ್ ಕೊಡ್ತೀಯ ಇಲ್ಲ ಹಾಕ್ಬಿಟ್ಟು ಹೋಗ್ಲಾ ಅಂತೇಳಿ ಇದು ಮಾಡಿದ್ರು, ದುಡ್ಡು ಕಿತ್ಕೊಳ್ಳೋದು.
ಮೆಜೆಸ್ಟಿಕ್ ಅಲ್ಲ ಅಥವಾ ನಿಮ್ಮ ಹತ್ರ ದುಡ್ಡು ಕಿತ್ಕೊಳ್ಳೋರು?
ಅದಕ್ಕಿಂತ ಮುಂಚೆ ಒಂದೆರಡು ದಿವಸ ಹಿಂದೆ ಒಂದು ಹುಡುಗಿಗೆ ಮಾಡಿದ್ರು ಆ ಥರ, ದುಡ್ಡು ಕೊಟ್ಟಿಲ್ಲ ಎಂದು ಕಿರಿಕ್ ಮಾಡಿಕೊಂಡು ಅವಳಿಗೆ ಆ ಮಖದ ಮೇಲೆ ಇಲ್ಲಿಂದ ಹಿಂಗೆ ಎಳೆದು ಬಿಟ್ಟಿದ್ರು. ಪಾಪ ಅವಳು ಎದುರ್ಕೊಂಡು ಆ ಕ್ಷಣ ಆವತ್ತೆಲ್ಲ ಬಂದೇ ಇರಲಿಲ್ಲ. ಸೊ ಇವಾಗ ಈ ವೃತ್ತಿ ಮಾಡೋರೆ ನಾವು ಒಂದು ಇದರಲ್ಲಿ ಮಾಡೋರು.
ಅಂದರೆ ಅವರು ಈ ವೃತ್ತಿ ಮಾಡ್ತಿದ್ರು.
ಸೊ ಅವತ್ತು ಬಂದರು ಅವರು ಏನು ಮಾಡೋದು, ಕೈಲಿ ಕಾಸಿಲ್ಲ ಇರೋದೆಷ್ಟು ಅಂತ ಹೇಳ್ಬಿಟ್ಟು ಚಾ ಕೊಡ್ತೀಯ ಇಲ್ಲ ನಾನು ನಿಂಗೆ ಮಾರ್ಕ್ ಹಾಕ್ಬಿಟ್ಟು ಹೋಗ್ಬಿಟ್ಲಾ ಅಂತ ಅಂದರು. ಸೊ ನಾನು ಅಯ್ಯೋ ಮಾರ್ಕ್ ಹಾಕ್ಬಿಟ್ಟೆ ಇರೋದು ಇದೊಂದು ಮಖ ಇಟ್ಕೊಂಡು ನಾನು ಇವಾಗ ಅದನ್ನು ಹಾಳು ಮಾಡ್ಕೊಂಡೆ ಎಲ್ಲೋ ಇವಾಗ ಗೇಕೊಂಡು ತಿಂತೀನಿ, ಅದು ಇಲ್ದಂಗೆ ಆಗ್ಬಿಡ್ತಲ್ಲಪ್ಪ ಅಂದ್ಬಿಟ್ಟು ಅವತ್ತು ಏನು ಕಲೆಕ್ಷನ್ ಮಾಡಿದೆ ಒಂದು ಐನೂರು ಆರುನೂರು ರೂಪಾಯಿನ ಅದನ್ನು ಕಿತ್ಕೊಂಡು ಹೋದ್ರು. ನಾನು ಎಷ್ಟು ಕೇಳ್ಕೊಂಡೆ ಇದೇ ಇರೋದು ನನ್ನ ಹತ್ರ, ಇಲ್ಲ ಊಟಕ್ಕೂ ಕಾಸಿಲ್ಲ, ನೀವು ಹಿಂಗೆಲ್ಲ ಮಾಡಿದ್ರೆ ಹೆಂಗೆ ಅಂತ. ಅವ್ರಿಗೆ ಸೊಲ್ಯೂಷನ್ ಹೊಡೆದಿರೋರ್ಗೆ ಅವ್ರಿಗೆ ಏನು ಹೇಳಿದ್ರು ಅರ್ಥ ಆಗಲ್ಲ. ನಾವು ಏನು ಮಾತಾಡ್ತೀವಿ ಅನ್ನೋದು ಅವ್ರ ಅವ್ರ ದಿಮಾಕ್ ಅವ್ರ ಮೈಂಡಲ್ಲಿ ಇರ್ತಾರೆ. ಸೊ ನಾವೇನು ಮಾಡ್ತೀವಿ, ಯಾಕೆ ಸುಮ್ಮನೆ ಅವ್ರನ್ನ ಎದುರಾಕೊಬೇಕು, ಯಾಕೆ ಅವ್ರ ಹತ್ರ ನಾವು ಸಿಕ್ಕಾಕೋಬೇಕು ಅಂದ್ಬಿಟ್ಟು ಇರೋದನ್ನ ಕಿತ್ಕೊಂಡು ಹೋದ್ರು. ಎಲ್ಲಿ ನಾವು ಎಷ್ಟು ಜನ ಲೈನಿಗೆ ನಿಂತ್ಕೋತಿದ್ವಿ ಅವ್ರ ಹತ್ರ ಎಲ್ಲ ವಸೂಲಿ ಮಾಡ್ಕೊಂಡು ಹೋಗೋರು. ಸೊ ಈ ಥರ ಎಲ್ಲ ಸಮಸ್ಯೆಗಳು ಮೆಜೆಸ್ಟಿಕ್ಕಲ್ಲಿ. ನಾವು ಅನ್ಕೋತೀವಿ ವರ್ಕ್ ಮಾಡೋದು ತುಂಬ ಈಸಿ ಅಂತ ಅನ್ಕೋತಾರೆ ಎಷ್ಟೋ ಜನಕ್ಕೆ, ಅಯ್ಯೋ ಅವ್ರಿಗೇನು ಒಬ್ರ ಹತ್ರ ಹೋಗಿ ಮಲ್ಕೊಂಡ್ರೆ ಕಾಸು ಕೊಡ್ತಾರೆ ಅಂತ. ಬಟ್ ಆ ನೋವು, ಆ ಕಷ್ಟ ಆ ಪಡ್ತಿರೋರ್ಗಷ್ಟೇ ಗೊತ್ತು, ನೋಡೋರ್ಗಾಗಿರ್ಬೋದು ಮಾತಾಡೋರ್ಗಾಗಿರ್ಬೋದು ಏನೂ ಅರ್ಥ ಆಗಲ್ಲ. ಆ ಸ್ಥಾನದಲ್ಲಿ ಆ ಜಾಗದಲ್ಲಿ ನಿಂತ್ಕೊಂಡು ಅನ್ಭೋಗ್ಸೋರ್ಗೆ ಗೊತ್ತು ಆ ನೋವು, ಆ ಕಷ್ಟ, ಆ ಸಂಕಟ ಏನು ಅಂತ. ಅಯ್ಯೋ ಅವ್ರಿಗೇನು ಯಾವ ದುಡ್ಡೇನು ಕೊಳಿತದೆ ಅಂತಾರೆ. ನಾವೇನು ಕ ಚಂದಕ್ಕೆ ಮಾಡ್ತೀವ ಅಥವಾ ಏನು ಸುಖಕ್ಕೆ ಮಾಡ್ತೀವ? ನಮ್ಮ ಜೀವನ, ನಮ್ಮ ಕಷ್ಟ, ನಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೋಸ್ಕರ ನಾವು ಕೆಲಸ ಮಾಡ್ತೀವಿ. ಬಟ್ ನೋಡೋರು ಅವ್ರಿಗೇನು ಕಡಿಮೆ, ಅವ್ರಿಗೇನು ಇದು ಅಂತ ಮಾತಾಡ್ತಾರೆ. ಸೊ ಆ ಥರ ಎಲ್ಲ ಸೊಸೈಟಿಯಲ್ಲಿ ನಮ್ಮನ್ನು ಅರ್ಥ ಮಾಡಿಕೊಂಡು ನಮಗೂ ಒಂದು ಇದ್ರ ಥರ ನೋಡಿದಿದ್ರೆ ಇವತ್ತು ರೋಡಲ್ಲಿ ನಿಂತ್ಕೊಂಡು ನಾವು ಯಾರೂ ಆ ವೃತ್ತಿ ಮಾಡ್ತಾ ಇರಲಿಲ್ಲ. ಅಂಗಡಿ ಅಂಗಡಿಗಳಿಗೆ ಹೋಗಿ ಕೈ ತಟ್ತಾ ಇರಲಿಲ್ಲ, ಮಗು ಹುಟ್ಟಿದಾಗ ಮಕ್ಳು ಹುಟ್ಟಿದಾಗ ಹೋಗಿ ಡ್ಯಾನ್ಸ್ ಮಾಡಿ ಕಾಸಿಸ್ಕೊಂಡು ಬರ್ತಾ ಇರಲಿಲ್ಲ. ನಾವು ಎಲ್ಲರ ಥರ ಗೌರವದಿಂದ ಜೀವನ ಮಾಡೋದಕ್ಕೆ ನಮಗೊಂದು ಅವಕಾಶ ಇರ್ತಿತ್ತು. ಸೊ ಇಷ್ಟೆಲ್ಲ ಸಮಸ್ಯೆಗಳನ್ನ ಮಾಡ್ಕೊಂಡು, ಇಷ್ಟೆಲ್ಲ ಜೀವನಗಳನ್ನ ನಾವು ಎದುರಿಸ್ಕೊಂಡು ಈ ಥರ ಲೈಫಲ್ಲಿ ನಾವು ಬದುಕ್ತಾ ಇದ್ದೀವಿ.
ಇದೆಲ್ಲದರ ನಡುವೆ ನಿಮ್ಮ ಫ್ಯಾಮ್ಲಿ, ಅಪ್ಪ ಅಮ್ಮ ಮನೆಗೆ ಯಾವಾಗ ಹೋಗ್ತಾ ಇದ್ರಿ? ಮನೆಗೆ
ನಾನು ಮನೆ ಬಿಟ್ಟು ಬಂದಮೇಲೆ ಒಂದು ಇಪ್ಪತ್ತ ಮೂರು ಇಪ್ಪತ್ನಾಲ್ಕು ವರ್ಷದವರೆಗೂ ನಾನು ಹೋಗಲಿಲ್ಲ. ಹದಿನಾಲ್ಕು ವರ್ಷಕ್ಕೆ ಮನೆ ಬಿಟ್ಟು ಬಂದವಳು ಒಂದು ಎಂಟು ಒಂಬತ್ತು ಹತ್ತು ವರ್ಷ ನನ್ನ ಫ್ಯಾಮಿಲಿ ಕಡೆನೇ ನೋಡಲಿಲ್ಲ,
ನಿಮ್ಮ ಅಪ್ಪ ಅಮ್ಮ ಹೆಂಗಿದ್ದಾರೆ ಏನೂ ಗೊತ್ತಿಲ್ಲ ನಿಮಗೆ?
ಏನೂ ಗೊತ್ತಿಲ್ಲ. ನಾನು ಏನೂ ಅವ್ರನ್ನ ಕಾಂಟ್ಯಾಕ್ಟ್ ಕೂಡ ಮಾಡಲಿಲ್ಲ.
ನೀವು ಫೋನ್ ಮಾಡಿ ಅಂತ ತಿಳ್ಕೊತಿದ್ರ ಅಕ್ಕಪಕ್ಕ ಮನೆಯವರಿಗೆ?
ಫೋನು ಕೂಡ ನಾನು ಆ ಟೈಮಲ್ಲಿ ಮಾಡೋಕ್ಕೆ ಹೋಗಲಿಲ್ಲ.
ನಿಮಗೆ ಗೊತ್ತಿಲ್ಲ ಹತ್ತು ವರ್ಷ ಅಪ್ಪ ಅಮ್ಮ ಏನಾಗಿದ್ರು?
ಗೊತ್ತು ಏನು ಮಾಡಿದ್ದಾರೆ, ಎತ್ತು ಮಾಡಿದ್ದಾರೆ, ಎಲ್ಲಿದ್ದಾರೆ ಅನ್ನೋದೇ ಗೊತ್ತಿರಲಿಲ್ಲ.
ಅವರು ನಿಮ್ಮನ್ನು ಹುಡುಕ್ಲಿಲ್ವಾ?
ಅವರು ಎಲ್ಲ ಕಡೆ ಹುಡ್ಕವ್ರೆ, ಶಾಸ್ತ್ರ ಗೀಸ್ತ್ರ ಎಲ್ಲ ಕೇಳೋರೆ, ಪ್ರಾಣಕ್ಕೇನಪ್ಪ ಎಲ್ಲ ಎಲ್ಲೋ ಒಂದು ಕಡೆ ಚೆನ್ನಾಗಿದ್ದಾರೆ ಅಂತ. ಸೊ ನಾನೇನು ನಾನು ಅನ್ಕೊಂಡಿದ್ದು ನಾನು ಈ ಥರ ಇರಬೇಕು, ಹೆಣ್ಣಾಗಿ ಬದುಕಬೇಕು ಅಂತ ಬಂದವಳು ನಾನು ಕಷ್ಟ ಆಗಲಿ ಸುಖ ಆಗಲಿ ನಾನು ಅನ್ ಇದು ಮಾಡಬೇಕು. ಸೊ ಇವಾಗ ಹಿಂಗೆ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನು ಮನೆಗೆ ಹೋದ್ರೆ ನಾನು ಮನೆಗೆ ಸೇರಿಸ್ಕೋತಾರೋ ಇಲ್ವೋ ಅದು ಕೂಡ ಗೊತ್ತಿಲ್ಲ ನನಗೆ. ಸೊ ಹಿಂಗೆ ಏನು ಮಾಡಿದ್ರು, ನಮ್ಮ ತಂದೆ ಫ್ರೆಂಡ್ ಒಬ್ಬರು ಆಟೋ ಓಡಿಸ್ತಾ ಇದ್ರು. ಸೊ ನಾವು ಹಿಂಗೆ ಕಸ್ಟಮರ್ನ ಪಿಕಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕಾದ್ರೆ ಅವ್ರು ನನ್ನನ್ನು ಗುರ್ತಿಡ್ದು ಮಾತಾಡ್ಸಿದ್ದು. ಸೊ ನೀನು ರಾಜು ಅಲ್ವಾ, ನೀನು ಏನು ಹಿಂಗಾಗ್ಬಿಟ್ಟಿದ್ಯಾ ಹಂಗೆ ಅಂತ.
ಓ,
ನನಗೆ ಅವ್ರು ಹಂಗೆ ಹೇಳಿದ ತಕ್ಷಣ ಫುಲ್ ಶಾಕು, ಗಾಬರಿ ಆಗೋಯ್ತು. ಸೊ ನಾನು ನೋಡಿದ್ರೆ ಈ ಥರ ಕೆಲಸ ಮಾಡ್ತಾಯಿದ್ದೀನಿ, ಇವ್ರೇನಾದರೂ ತೊಗೊಂಡೋಗಿ ನಮ್ಮ ಅಪ್ಪನ ಹತ್ರ ಹೇಳ್ಬಿಟ್ಟೆ ಏನು ಮಾಡಲಿ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಅವ್ರ ಆಟೋದಲ್ಲಿ ಹೋಗಿ ಕಸ್ಟಮರ್ನ ಮುಗಿಸ್ಕೊಂಡು ಬರೋರ್ಗು ನೀವು ಇಲ್ಲೇ ಇರಿ, ನಾನು ಬರ್ತೀನಿ ಅಂದ್ಬಿಟ್ಟು ಆ ಕಸ್ಟಮರ್ನ ಮುಗಿಸ್ಬಿಟ್ಟು ಕಳಿಸ್ಬಿಟ್ಟು ನಾನು ಅವ್ರ ಹತ್ರ ಕುತ್ಕೊಂಡು ಮಾತಾಡಿದೆ. ಸೊ ನಾನು ಈ ಥರ ಮನೆ ಬಿಟ್ಟು ಬಂದು ಇಷ್ಟು ವರ್ಷ ಆಯಿತು, ನಾನು ನಮ್ಮ ಅಪ್ಪ ಹೆಂಗಿದ್ದಾರೆ, ನಮ್ಮ ಅಮ್ಮ ಹೆಂಗಿದ್ದಾರೆ, ನಮ್ಮ ತಂಗಿ ಹೆಂಗಿದ್ದಾರೆ ಅಂತಲೂ ಗೊತ್ತಿಲ್ಲ. ಸೊ ನೀವೇನಾದರೂ ಆ ಕಡೆ ಹೋದಾಗ ವಿಸಿಟ್ ಮಾಡಿದಾಗ ದಯವಿಟ್ಟು ನಾನು ಈ ಥರ ಇದ್ದೀನಿ ಅಂತ ಹೇಳೋಕೆ ಹೋಗಬೇಡಿ. ಸೊ ಅವ್ರ ಹತ್ರ ನಂಬರ್ ಹಿಂಗೆ ಸಿಕ್ಕಿದ್ರು ನಿಮ್ಮ ಮಗ ಹಿಂಗೆ ನಂಬರ್ ಕೇಳ್ತಾ ಇದ್ದಾರೆ ಅಂತೇಳಿ ನಂಬರ್ ಇಸ್ಕೊಬಂದು ಕೊಡಿ ಸಾಕು ನನಗೆ. ಸೊ ನಾನು ಅವ್ರ ಮೇಲೆ ನಾನು ಆಮೇಲೆ ಅವ್ರ ಹತ್ರ ಫೋನ್ ಮಾಡಿ ಮಾತಾಡ್ತೀನಿ ಅಂತೇಳಿ ನಾನು ಅವ್ರ ಹತ್ರ ಕೇಳಿಕೊಂಡು ಅವ್ರ ಹತ್ರ ಕೈ ಮುಕ್ಕೊಂಡು ಕೇಳಿದ್ಮೇಲೆ ಅವರು ಒಂದು ಎರಡು ದಿವಸ ಆದಮೇಲೆ ನನಗೆ ನಂಬರ್ ತಗೊಬಂದು ಕೊಟ್ಟರು. ಸೊ ನಂಬರ್ ತಗೊಬಂದು ಕೊಟ್ಟಾಗ ನಾನು ಒಂದು ಕಡೆ ಭಯ, ಹೆಂಗೆ ಫೋನ್ ಮಾಡಲಿ, ಏನು ಮಾಡಲಿ, ಎತ್ತು ಮಾಡಲಿ ಅಂತ. ಸೊ ಹಂಗೂ ದೇವ್ರ ಮೇಲೆ ಭಾರ ಹಾಕಿ ಫೋನ್ ಮಾಡಿದೆ. ಫೋನ್ ಮಾಡಿದಾಗ ನಮ್ಮಮ್ಮ ಫೋನ್ ಎತ್ತಿದ್ರು. ಆ ಕಡೆಯಿಂದ ನಾನು ಹಲೋ ಅಮ್ಮ ನಾನು ಅಂತಂದೆ. ಆ ಕಡೆಯಿಂದ ನಮ್ಮ ಅಮ್ಮನಿಗೆ ಏನು ವಾಯ್ಸ್ ಬರಲಿಲ್ಲ, ತುಂಬ ಸೈಲೆಂಟ್ ಆಗೋರು, ಕ್ವೈಟ್ ಆಗೋರು, ಅಳೋ ಸೌಂಡ್ ಕೇಳಿಸ್ತಾ ಇದೆ. ಈ ಕಡೆ ನನಗೂ ಕೂಡ ತುಂಬ ಫ್ಯಾಮಿಲಿ ಹತ್ತು ಹನ್ನೊಂದು ವರ್ಷದಿಂದ ಬಿಟ್ಟು ದೂರ ಇರೋದ್ರಿಂದ ಆ ವಾಯ್ಸ್ ಕೇಳಿ ನನಗೂ ತುಂಬ ಫೀಲ್ ಆಗಿ ಅಳು ಬಂದ್ಬಿಡ್ತು. ಏನೂ ಮಾತಾಡಲಿಲ್ಲ, ಒಂದು ಎರಡು ನಿಮಿಷ ಸುಮ್ಮನೆ ಆಗ್ಬಿಟ್ಟೆ. ಸೊ ಆಮೇಲೆ ಸಮಾಧಾನ ಮಾಡ್ಕೊಳ್ಳಮ್ಮ, ನಾನು ಏನು ಏನು ಇದಾಗಿಲ್ಲ, ನಾನು ಚೆನ್ನಾಗಿದ್ದೀನಿ ಸೊ ಅಂತ ಹೇಳಿದೆ. ಆಮೇಲೆ ಸರಿ ಎಲ್ಲಿದ್ಯಾ, ಹೆಂಗಿದ್ಯಾ, ಏನು ಬಾ ಮನೆಗೆ ಅಂತ ಅಂದರು. ಸೊ ನಾನಂದೆ ನಾನು ಮನೆಗೆ ಬರ್ತೀನಿ, ಬಂದರೆ ನೀವು ನನ್ನ ಹಂಗಿರ್ಬೇಡ ಹಿಂಗಿರ್ಬೇಡ ಅಂತ ಹೇಳ್ಬೇಡಿ, ಇವಾಗ ನೀವು ಅಂದ್ಕೊಂಡೋ ಥರ ನಾನಿಲ್ಲ.
ಹೇಳಿದ್ರ ಫೋನಲ್ಲಿ ಹೇಳಿದ್ರ?
ಫೋನಲ್ಲಿ ಹೇಳಿದೆ. ಸೊ ಫಸ್ಟು ನಾನು ಈ ಥರ ಇದ್ದೀನಿ, ನಾನು ಡೈರೆಕ್ಟಾಗಿ ಬರ್ತೀನಿ, ಬಂದ ಮೇಲೆ ನೀವು ಡಿಸೈಡ್ ಮಾಡಿ ಹೆಂಗೆ ಏನು ಎತ್ತ ಅಂತ ಅಂತೇಳಿ. ಸೊ ಮಾತಾಡಾದಮೇಲೆ ಒಂದು ವಾರ ಆದಮೇಲೆ ನಾನು ಹಿಂಗೆ ನಮ್ಮ ಗುರು ಕೇಳಿದೆ, ಹಿಂಗೆ ನಾನು ಇಷ್ಟು ವರ್ಷ ಆಯಿತು ಬಂದು, ಸೊ ನಮ್ಮ ಅಪ್ಪ ಅಮ್ಮ ಹೆಂಗಿದ್ದಾರೆ ಏನು ಎತ್ತಿದ್ದಾರೆ ಅಂತಲೂ ನಾನು ತಿಳ್ಕೊಳ್ಳಿಲ್ಲ, ಸೊ ನಾನು ಮನೆಗೆ ಹೋಗ್ಬಿಟ್ಟು ಬರ್ತೀನಿ ಅಂತಂದರು. ಆವಾಗ ನಮ್ಮ ಗುರು ಇದ್ಕೊಂಡಂದ್ರು, ನೀನು ಇಷ್ಟು ವರ್ಷ ಬಂದು ಹಿಂಗೆ ಆಗ್ಬಿಟ್ಟಿದ್ಯಾ, ಇವಾಗ ಒಪ್ಕೋತಾರ, ಆವಾಗಲೇ ಒಪ್ಕೊಳ್ದೇ ಇರೋರು ಇವಾಗ ಒಪ್ಕೋತಾರ, ನೀನು ಹೋಗ್ತೆ ಇವಾಗ ನಮ್ಮನ್ನೆಲ್ಲ ಬಿಟ್ಟು ಅಂತ ಅಂದರು. ಸೊ ನಾನು ಇದ್ಕೊಂಡಿಲ್ಲ ಅಮ್ಮ, ನಾನು ಹೋಗ್ಬಿಟ್ಟು ಬಂದ್ಬಿಡ್ತೀನಿ ವಾಪಸ್ಸು ಅಂತಂದೆ. ಸೊ ಅವಾಗ ನಾನೇನು ಮಾಡಿದೆ, ಬೆಳಗ್ಗೆ ಹೊತ್ತು ಹೋದರೆ ಸುಮ್ಮನೆ ಅಕ್ಕಪಕ್ಕ ಅವ್ರಿಗೆಲ್ಲ ತೊಂದರೆ, ನಮ್ಮ ಅಮ್ಮವ್ರ ಮನೆಯವ್ರಿಗೆಲ್ಲ ಆಮೇಲೆ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ನಾನು ನೈಟ್ ಹೋದೆ. ಸೊ ನೈಟ್ ಒಂದು ಹತ್ತು ಹತ್ತುವರೆಗೆ ಹೋದೆ.
ಮನೇಲಿದ್ದರು. ಹೋಗಿ ಬಾಗ್ಲು ತಟ್ಟೆ, ಬಾಗ್ಲು ತೆಗೆದ್ರು. ಬಾಗ್ಲು ತೆಗ್ಬಿಟ್ಟು ನಮ್ಮಮ್ಮ ನೋಡ್ಬಿಟ್ಟು ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ, ತುಂಬ ಗೊಳ ಗೊಳ ಗೊಳು ಅಂತ ಹತ್ಬಿಟ್ರು. ನಾನು ಕೂಡ ಆ ಟೈಮಲ್ಲಿ ಏನೂ ಮಾತಾಡಿ ಸಮಾಧಾನ ಮಾಡೋಕ್ಕಾಗಲಿಲ್ಲ. ಸೊ ಅತ್ತ ಅದಾದಮೇಲೆ ನಾನು ಕೂಡ್ಸ್ಕೊಂಡು ಹೇಳ್ದೆ, ನೋಡು ನೀನು ಅಂದ್ಕೊಂಡಂಗೆ ನಾನು ಇಲ್ಲ, ಇವಾಗ ನಾನು ಹಿಂಗೆ ಆಗಬೇಕಿತ್ತು, ಆಗ್ಬಿಟ್ಟೆ, ನನ್ನ ಹಣೆ ಬರ ದೇವ್ರು ಇಟ್ಟಂಗೆ ಆಗುತ್ತೆ. ಸೊ ನಾನು ಈ ಥರ ಇರೋದ್ರಿಂದ ನಿಮ್ಗೇನಾದರೂ ಪ್ರಾಬ್ಲಮ್ ಆಗುತ್ತೆ ಅನ್ನಂಗಿದ್ರೆ ನಾನು ಮನೆಗೆ ಬರೋಕ್ಕೆ ಹೋಗಲ್ಲ. ಸೊ ಹಿಂಗೆ ಫೋನಲ್ಲೇ ಕಾಂಟ್ಯಾಕ್ಟ್ ಮಾಡ್ಕೊಂಡು ಮಾತಾಡ್ಕೊಂಡು ಇದ್ಬಿಡ್ತೀನಿ. ಸೊ ನಾನು ಎಲ್ಲಿ ನಮ್ಮೂರಿದ್ದಾರೆ ಅಲ್ಲೇ ಇರ್ತೀನಿ, ಯಾಕೆಂದರೆ ನಮ್ಮ ತಂಗಿನೂ ಬೇರೆ ಇದ್ದಾಳೆ, ಮದುವೆ ಆಗೋ ಹುಡುಗಿ. ಸೊ ನೋಡು ಅವ್ರ ಅಣ್ಣ ಹಿಂಗೆ ಸೀರೆ ಉಟ್ಕೊಂಡು ಓಡಾಡ್ತಾವನೆ, ಇನ್ನು ಅವಳಿಗೆ ಯಾರು ಥರ ಬರ್ದೇ ಇರೋರು ಬರಲಿಲ್ಲ, ಗಂಡು ಬರಲಿಲ್ಲ, ಆಮೇಲೆ ನನ್ನ ಇದರಿಂದ ಅವಳ ಜೀವನ ಹಾಳಾಗಬಾರ್ದು, ಸೊ ಯೋಚನೆ ಮಾಡಮ್ಮ ನೀನು ಅಂತ ಹೇಳ್ಬಿಟ್ಟು ನಾನು ಹೋದೆ. ಸೊ ಹೋಗಿ ಸುಮಾರು ದಿವಸ ಆಯಿತು. ಆವಾಗ ಹಬ್ಬ ಏನೋ ಅಂತ ಅನ್ಸುತ್ತೆ, ಹಿಂಗೆ ಹಬ್ಬಕ್ಕೆ ಬಾಬಾ ಎಷ್ಟು ದಿವಸ ಆಯಿತು ಬಂದು ಅಂತ. ಆಮೇಲೆ ಹೋಗಿ ನಾನು ಕಂಪ್ಲೀಟಾಗಿ ಮಾತಾಡಿದೆ, ಅಮ್ಮ ನನಗೇನು ನಾನು ಇಲ್ಲಿ ಇದ್ರಿಂದ ನಿಮ್ಗೇನು ಪ್ರಾಬ್ಲಮ್ ಇಲ್ಲ ಅಂತ ಅಂದರೆ ನಾನು ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆನೇ ಬಂದ್ಬಿಡ್ತೀನಿ ವಾಪಸ್ ಮನೆಗೆ. ಸೊ ಮತ್ತೆ ನಾನು ಅಲ್ಲಿ ಹೋಗಲ್ಲ, ಇಲ್ಲೇ ಏನೋ ಒಂದು ಕೆಲಸ ಮಾಡ್ಕೊಂಡು ಇರ್ತೀನಿ ಅಂತ ಅಂತ ಅಂದೆ. ಸೊ ನಮ್ಮಮ್ಮ ಇದ್ಕೊಂಡು ಏನಂದರು, ಆಯಿತು ನೀನು ಈಗ ಇವಾಗ ಆಗ್ಬಿಟ್ಟಿದ್ಯಾ, ಏನೂ ಮಾಡೋಕ್ಕಾಗಲ್ಲ, ಈಗ ನಿನ್ನನ್ನು ನಾವು ಬದಲಾವಣೆನೂ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ, ಸೊ ನೀನು ಹಿಂಗೆ ಇರು, ಸೊ ನಮ್ಮ ಜೊತೆನೇ ಬಂದಿರಪ್ಪ ನೀನು, ಎಲ್ಲೂ ಹೋಗ್ಬೇಡ ನೀನು, ನಮ್ಮ ಕಣ್ಮುಂದೆನೇ ಇರು ನೀನು, ಇಷ್ಟು ದಿವಸ ಸಾಕು ನಮ್ಮಿಂದ ದೂರ ಇದ್ದು ಸಾಕು ಅನ್ಭವಿಸ್ಬಿಟ್ಟಿದ್ದೀನಿ ನಮ್ಮಮ್ಮ ಹೇಳಿದ್ದು.
ಯಾವ ರೀತಿ ಹೇಳಿತ್ತು ನಿಮ್ಮ ಅಮ್ಮನ ನಿಮ್ಮ ಅಪ್ಪನ?
ಸೊ ನಮ್ಮಪ್ಪ ಏನೂ ಮಾತಾಡಲಿಲ್ಲ, ನಿಂಗೆ ಇದ್ದಿದ್ದು ನೋಡ್ಬಿಟ್ಟು ಅವ್ರ ಶಾಕಲ್ಲಿ ಏನೂ ಮಾತಾಡಲಿಲ್ಲ.
ಓಕೆ. ಹ್ಞೂ
ಸೊ ಆವಾಗ ನಮ್ಮಮ್ಮ ಅಂದರು, ಹಿಂಗೆ ನೀನಿರು, ನಮ್ಮ ಕಣ್ಮುಂದೆನೇ ಇರಪ್ಪ, ಎಲ್ಲೂ ಹೋಗ್ಬೇಡ ನೀನು, ಹಂಗೆ ಹಿಂಗೆ ಅಂತ ನಮ್ಮಮ್ಮ ಕೇಳ್ಕೊಂಡ್ರು. ಸೊ ಅದಾದಮೇಲೆ ಏನು ಮಾಡಿದೆ ನಾನು, ಆಯಿತು ಅಂದ್ಬಿಟ್ಟು ನಮ್ಮ ಮನೆ ನಮ್ಮ ಗುರುಗಳ ಹತ್ರ ಹೋಗಿ, ಅಮ್ಮ ಹಿಂಗೆ ನಾನು ನಮ್ಮ ಮನೆಗೆ ಹೋಗ್ತೀನಿ, ಇಷ್ಟು ವರ್ಷ ಆಯಿತು ನಾನು ಬಂದು, ಇಷ್ಟು ವರ್ಷದಿಂದ ನಾನು ಮನೆಗೆ ಹೋಗಲಿಲ್ಲ, ನೀವು ಕಣ್ಣಾಗೆ ನಾನು ನಿಮ್ಮ ಜೊತೆನೇ ಇದ್ದೆ. ಸೊ ಅವ್ರಿಗೂ ಈ ಕಡೆ ಫೀಲ್, ಇಷ್ಟು ವರ್ಷ ನಮ್ಮ ಜೊತೇಲಿ ಇದ್ದು ಇವಾಗ ಸಡನ್ನಾಗಿ ನಮ್ಮನ್ನು ಬಿಟ್ಟು ಹೋಗ್ತಾಳಲ್ಲ ಇವಳು ಅಂತ ಅವ್ರಿಗೂ ಒಂದು ಕಡೆ ಫೀಲು. ಆಮೇಲೆ ಅವ್ರಿಗೆ ಹೆಂಗೋ ಕನ್ವಿನ್ಸ್ ಮಾಡಿದೆ, ಇಲ್ಲಮ್ಮ ನಾನು ಹೋಗಲೇಬೇಕು, ನಾನು ಇಷ್ಟು ವರ್ಷ ನಿಮ್ಮ ಜೊತೆ ಇದ್ದೆ, ಅಟ್ಲೀಸ್ಟ್ ಈಗ ಸ್ವಲ್ಪ ದಿವಸ ಆದರೂ ನಾನು ನನ್ನ ಫ್ಯಾಮಿಲಿ ಜೊತೆ.
ಎಲ್ಲಿದ್ರಿ ನೀವು? ಆ ಫ್ಯಾಮಿಲಿ ಅಂದರೆ ಯಾರು, ಎಲ್ಲಿದ್ರಿ, ಯಾವ ಏರಿಯಲ್ಲಿ?
ಆವಾಗ ನಮ್ಮ ಮನೆಯವ್ರು ಕೆಂಗೇರಿಲಿದ್ದರು,
ಓಕೆ. ಎಷ್ಟು ಜನ ಇದ್ರಿ ಆ ಮನೇಲಿ?
ಕೆಂಗೇರಿಲಿ ಬಾಡಿಗೆ ಮನೇಲಿದ್ದರು. ನಮ್ಮ ತಂಗಿ, ನಮ್ಮಪ್ಪ, ನಮ್ಮಮ್ಮ ಮೂರು ಜನ ಇದ್ದರು. ನಮ್ಮ ರಿಲೇಷನ್ಸ್ ಎಲ್ಲ ಬೇರೆ ಬೇರೆ ಕಡೆ ಇದ್ದರು.
ಅಲ್ಲ, ಈಗ ನಿಮ್ಮ ಸ್ವಂತ ಫ್ಯಾಮಿಲಿ ಅಲ್ಲ, ಈಗ ನೀವು ಮಂಗಳಮುಖಿ ನಿಮ್ಮ ಫ್ಯಾಮಿಲಿ ಇತ್ತಲ್ಲ, ಆ ಮನೇಲಿ, ಆ ಮನೆ ಎಲ್ಲಿ, ಯಾವ ಏರಿಯಲ್ಲಿ ಇದ್ರಿ?
ಹಾಂ, ಅಲ್ಲಿ ಒಂದು ನಾಲ್ಕೈದು ಜನ ಇದ್ವಿ ನಾವು. ಅಂಚೆಪಾಳ್ಯ, ತುಮಕೂರು ರೋಡ್ ಅಂಚೆಪಾಳ್ಯದಲ್ಲಿ.
ಓಕೆ. ಅಲ್ಲಿ ಹೆಂಗಿತ್ತು ನಿಮ್ಮ ಮನೆ? ಹೆಂಗಿರುತ್ತೆ ನಿಮ್ಮ ಮನೆಗಳು?
ಸೊ ಮನೆ ಅಂತಂದರೆ ಇವಾಗ ಮಾಮೂಲಿ ಅಡುಗೆ ಮನೆ ಇರುತ್ತೆ, ಸೊ ಹಾಲ್ ಥರ ಇರುತ್ತೆ, ಅದರಲ್ಲಿ ಒಂದಷ್ಟು ಬಾತ್ರೂಮ್ಗಳಿರುತ್ತೆ, ಒಂದಷ್ಟು ಸ್ನಾನದ ಮನೆಗಳಿರುತ್ತೆ. ಸೊ ಅದರಲ್ಲಿ ಎರಡು ರೂಮ್ಗಳು ವರ್ಕ್ ಮಾಡೋದಕ್ಕೆ ಅಂತ ಇರುತ್ತೆ.
ಮನೆಗಳ ಒಳಗಡೆ?
ಹಮಾಮಲೆ ಮನೆ ಥರನೇ ಮಾಡ್ಕೊಂಡಿರ್ತೀವಿ ನಾವು.
ಓಕೆ.
ಸೊ ಅಲ್ಲಿ ಆ ಥರ ಇರುತ್ತೆ. ಸೊ ಅದಾದಮೇಲೆ ಹೇಳ್ದೆ ಹಿಂಗೆ ನಾನು ಹೋಗ್ತೀನಿ ಅಂತ. ಆಮೇಲೆ ನಾ ಅವರು ಏನೋ ಅವರು ತುಂಬ ದುಃಖ, ಅದು ಇಷ್ಟು ವರ್ಷ ನಾವು ನಿನ್ನ ಹಂಗಿದ್ದವ್ನು ಹಿಂಗೆ ಮಾಡಿದ್ವಿ, ಈ ಥರ ಎಲ್ಲ ನಿಮ್ಮನ್ನ ಬೆಳೆಸಿದ್ವಿ ನಾವು, ಇವಾಗ ಹೋಗ್ತೀಯ ಮಗ ನೀನು ನಮ್ಮನ್ನು ಬಿಟ್ಟು ಅಂತ. ಇಲ್ಲಮ್ಮ, ನಾನು ಅವ್ರನ್ನೂ ನೋಡಬೇಕಲ್ವ, ನಾನು ನಮ್ಮ ಅಪ್ಪ ಅಮ್ಮನೂ ಕೂಡ ನೋಡಬೇಕಲ್ವ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ನಾನು ಪರ್ಮಿಷನ್ ತೊಗೊಂಡು ನಾನು ನಮ್ಮ ಮನೆಗೆ ಹೋಗಿ ಸೇರಿಕೊಂಡೆ.